ಕೆಲವೊಂದಿಷ್ಟು ಜಯಂತಿಯಲ್ಲಿ ಕೇವಲ ಇಲ್ಲಿ ಮುಂದೆ ಕೂತಿದ್ದಾರಲ್ಲ 4-5 ಜನ, 8-10 ಜನ ಇರ್ತೀವಿ ಕೆಲವೊಂದಿಷ್ಟು ಜಯಂತಿ ಒಳಗೆ. ಯಾಕೆ ಅಲ್ಲಿ ಕಡಿಮೆ ಇರುತ್ತೆ, ಇಲ್ಲಿ ಜಾಸ್ತಿ ಇರ್ತಂದ್ರೆ ಈ ವಾಲ್ಮೀಕಿ ಸಮಾಜದ ಎಲ್ಲ ಮುಖಂಡರು ಪ್ರತಿಯೊಂದು ಜಯಂತಿ ಒಳಗೂ ಪಾಲ್ಗೊಂಡಿರ್ತಾರೆ. ಅದಕ್ಕೆ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜದವರು ಬಂದಿದ್ದಾರೆ. ಇಷ್ಟೇ ವ್ಯತ್ಯಾಸ. ನಾವು ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರೆ ನಮ್ಮ ವಾಲ್ಮೀಕಿ ಸಮಾಜ ಸಮುದಾಯ ಬಹಳಷ್ಟು ವರ್ಷಗಳಿಂದ ಇತಿಹಾಸ ಕೂಡದಿಂದನ ಅನ್ಯಾಯಕ್ಕೆ ತುಳಿತಕ್ಕೆ ಒಳಗಾಗಿದ್ದಂಥ ಕುಟುಂಬ. ಎಷ್ಟು ಅವರಲ್ಲಿ ಸಹನಶೀಲತೆ ಬಹಳಷ್ಟಿದೆ. ಸಮಾಜದ ಮೇಲೆ ದಬ್ಬಾಳಿಕೆ ಆದರೂ ಕೂಡ ಅವರು ಪ್ರತಿಭಟನೆ ಮಾಡಿಲ್ಲ, ಅವ್ರ ಹಕ್ಕುಗಳನ್ನು ಕಸ್ಕೊಂಡ್ರು ಕೂಡ ಪ್ರತಿಭಟನೆ ಮಾಡಿಲ್ಲ. ಇವತ್ತಿಲ್ಲ ನಾಳೆ ನಮ್ಗೆ ನ್ಯಾಯ ಸಿಗುತ್ತೆ ಅಂತ ಆ ಪ್ರತಿಭಟನೆ ಜೊತೆಯಲ್ಲಿ ಇವತ್ತೆಲ್ಲ ಬಾಲಕರು ಬಹಳಷ್ಟು ಜನ ಸಮುದಾಯಗಳಿರೋದ್ರಿಂದ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಹುದ್ದೆಯನ್ನು ಕೊಡಿಸ್ಬೇಕಂದ್ರೆ 6 ವರ್ಷಕ್ಕೆ 6 ತಾಸಿಗಿಂತ ಹೆಚ್ಚು 8 ತಾಸು ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲು ಅನುಕೂಲ ಮಾಡಿಕೊಡಿ, ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಿಕೊಡಿ. ನಿಮ್ಮ ಮಕ್ಕಳು ಹೆಚ್ಚಿನ ಮಾರ್ಕ್ಸ್ ತಗೊಂಡ್ರೆ, ಯಾಕೆಂದ್ರೆ ಬಹಳಷ್ಟು ಸರ್ಕಾರದ ಸವಲತ್ತುಗಳಿದೆ, ಹಾಸ್ಟೆಲ್ ಫೆಸಿಲಿಟಿ ಇದೆ, ಅದನ್ನು ಸದುಪಯೋಗ ಮಾಡ್ಕೋತಾ ಇಲ್ಲ ನಮ್ಮ ಮಕ್ಕಳು. ಇಲ್ಲೇ ನಾವು ಫೇಲ್ ಆಗ್ತಾ ಇರೋದು. ಇಲ್ಲೇ ಮಕ್ಕಳಿಗೆ ಒಳ್ಳೆ ಓದುವಂಥ ವಾತಾವರಣ ಇದ್ರೂ ಕೂಡ ನಾವು ಯಾಕೆ ಉನ್ನತವಾದ ಹುದ್ದೆಯನ್ನು ಅಲಂಕರಿಸೋದು ಆಗ್ತಾ ಇಲ್ಲ ಅಂದ್ರೆ, ನಮ್ಮ ಮಕ್ಕಳನ್ನ 8ರಿಂದ 10 ತಾಸು ಓದುವಂಥ ವಾತಾವರಣ ಪೂರ್ವಕ ಮಾಡಿಕೊಟ್ಟಾಗ ಅವರು ಎಲ್ಲ ಇದರಲ್ಲಿ ಫಸ್ಟ್ ಕ್ಲಾಸ್ ಬರ್ತಾರೆ. ರಾಜಕೀಯದಲ್ಲಾಗಲಿ, ಸರ್ಕಾರದಲ್ಲಾಗಲಿ, ನ್ಯಾಯಾಂಗದಲ್ಲಿ ಒಳ್ಳೆ ಪೋಸ್ಟ್ನಲ್ಲಿ ಅಲಂಕಾರ ಮಾಡ್ತಾರೆ. ಅವಾಗ ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಿಸುವಂತ ಒಂದು ಶಕ್ತಿ ಬರ್ತದೆ. ಯಾವಾಗ ನಾವು ವಿದ್ಯಾವಂತರಾಗಿ ಒಳ್ಳೆ ಹುದ್ದೆಯನ್ನು ಅಲಂಕರಿಸಿದಾಗ ಮಾತ್ರ. ನಮ್ಮನ್ನ ಏನ್ ಮಾಡ್ತಾ ಇದ್ದಾರೆ, ಒಳ್ಳೆ ಹುದ್ದೆ ಕೊಡ್ಲಾರ್ದನೆ, ಹೆಚ್ಚು ಶಿಕ್ಷಣಕ್ಕೆ ಆದ್ಯತೆ ಕೊಡ್ಲಾರ್ದನೆ ನಮ್ಮನ್ನ ರಾಜಕೀಯಕ್ಕೆ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಈ ನಮ್ಮ ಸಮಾಜ. ಹೀಗಾಗಿ ನಮ್ಮ ಮಕ್ಕಳಿಗೆ ಮೂಲ ಉದ್ದೇಶ ಏನಂದ್ರೆ, ವಾಲ್ಮೀಕಿ ಸಮಾಜದ ಮುಖಂಡರು ಕೇಳ್ಕೊತೀನಿ, ಒಳ್ಳೆ ಶಿಕ್ಷಣ ಕೊಡೋದ್ರ ಮೂಲಕ ನಮ್ಮ ಎಲ್ಲ ಇಲಾಖೆಯಲ್ಲಿ ನಮ್ಮ ಜನಾಂಗದವರು ಮುಖ್ಯಸ್ಥರಿರಬೇಕು, ಅದೊಂದು ಛಲ ಬೇಕು.